ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. ಏನು ಮಾಡ್ತಿದ್ದೀ ದೀಕ್ಷೆ? ಹಾಗೆ ಹರ್ಷಿತಾ ಬೇಬಿದು ಬರ್ತಡೇ ಅಂತ ವಿಶ್ ಮಾಡಿ ಅಂತ ಕಮೆಂಟ್ಸ್ ಎಲ್ಲ.
1, 2, 3.
ಅಮ್ಮ ನೋಡುತ್ತೆ ಇದನ್ನ, ವ್ಲಾಗ್ ನೋಡುತ್ತೆ ಅಮ್ಮ. ಮಳೆ.
ಇಲ್ಲ ಜಲ್ಲಿ.
ನಡೀರಿ, ಒಳಗೆ ಹೋಗೋಣ ಎಲ್ಲವ.
ಈ ಥರ ಕುಡ್ತು.
ಏನು ಮಾಡ್ತಿದ್ದೀ ದೀಕ್ಷೆ?
ನಾನು ನಮ್ಮ ಅಜ್ಜಿಗೆ ಹೆಲ್ಪ್ ಮಾಡ್ತಿದ್ದೀನಿ.
ಏನು ಹೆಲ್ಪ್ ಮಾಡ್ತಾ ಇದೀಯಾ?
ಇದನ್ನ ತುಂಬಕ್ಕೆ.
ಲಹರಿ, ಏನು ಮಾಡ್ತಿದೀಯಾ?
ನಾನು ಅಜ್ಜಿ ಹೆಲ್ಪ್.
ನೀನು ಹೆಲ್ಪ್ ಮಾಡ್ತೀಯಾ? ಇಲ್ಲೋಡು, ಏನು ಹೆಲ್ಪ್ ಮಾಡ್ತಿದೀಯಾ?
ಇದು ಮರ ತುಂಬ ಅಜ್ಜಿ ಕೊಡ್ತೀವಿ, ಅಜ್ಜಿ ಹೋಗಿ ಇಟ್ಟು ಬರುತ್ತೆ.
ಅಜ್ಜಿ ಹೋಗಿ ಎಲ್ಲಿಗೆ ಇಟ್ಟು ಬರುತ್ತೆ?
ಅಲ್ಲಿ.
ಅಯ್ಯ, ಎದಲ್ರಿ ಮೇಕೆ ಇಬ್ರು, ಎದಲ್ರಿ ಮೇಕೆ.
ಇಲ್ಲಿ ಬರ.
ನಿಂತಿಲ್ಲ, ನಿಂತಲ್ಲಿ ಹೋದ.
ಇಲ್ಲಿ ಬರ ಮಗ.
ದೀಕ್ಷಿತ ಮೇಕೆ, ಅವು ಕಣ್ಣಿಗೆ ಆಗ್ತವೆ. ದೀಕ್ಷಿ.
ನಾನು ಅಲ್ಲಿಂದ ಎಲ್ಲ ಬಾಚ್ಕೊಂಬರ್ತೀನಿ ಕಾವ್ಯಮ್ಮ.
ಎಲ್ಲಿ ಬಾಚ್ಕೊಂಬರ್ತೀಯಾ? ಊಟ ಮಾಡಲ್ಲ ನೀವು?
ಮಾಡಲ್ಲ ನಾವು, ನಮ್ಮ ಅಜ್ಜಿ ಹೆಲ್ಪ್ ಮಾಡೇ ಮಾಡ.
ನಿಮ್ಮ ತಾತ ಬಂದ್ರೆ ಈಗ ಹೆಲ್ಪ್ ಮಾಡುತ್ತೆ. ಇಲ್ಲೇ ಇರವತ್ತಾಗೆ, ಬೆಂಗಳೂರಿಗೆ ಹೋಗ್ಬೇಡ, ಹಸ ಮೇಸ್ಕೊಂಡಿರುವಂತೆ. ಅಲ್ಲ, ನಿಮ್ಮ ಚಿಕ್ಕದೇನೂರಲ್ಲಿ ಇರು, ತಾತರೂರಲ್ಲಿ.
ನಾನು ಕೋಲ್ಗುಂದ.
ಕೊಳಗುಂದಲೇ ಇರ್ತೀಯಾ?
ಅಜ್ಜಿ ಸಹಾಯ ಮಾಡಕ್ಕೆ.
ಸಹಾಯ ಮಾಡೋಕ್ಕೆ ಇಲ್ಲೇ ಇರ್ ಮನೆ ಹಂಗಾರೆ, ಕಾರ್ಮೆಂಟಿಗೆ ಹೋಗ್ಬೇಡ. ಹಸ ಮೇಯ್ಸ್ಕೊಂಡು ಅಜ್ಜಿ ಜೊತೆ ಹೊಲ್ತಕ್ಕೆ ಹೋಗಿ ಮೇವು ಕಟ್ ಮಾಡ್ಕೊಂಡು ದನ ಕಾಯ್ಕೊಂಡು ಇರ್ತೀಯಾ?
ಬೇಡ ಗಣೇಶ್, ಮೇಪರ್ ಹೊಸತೀವಲ್ಲ.
ಏನು ದೀಕ್ಷೆ, ಅಮ್ಮಗೆ ಫೋನ್ ಮಾಡೋಣ ಬಂದು ಕರ್ಕೊಂಡು ಹೋಗು ಅಂತ?
ಬೇಡ.
ಏಕೆ?
ಅಜ್ಜಿ ಜೊತೆ.
ಇಲ್ಲೇ ಇರ್ತೀಯಾ? ನಾವು ಊರಿಗೆ ಹೋಗ್ತೀವಿ.
ಹೋಗಿ ಬಂದ್ರೆ ನಾವು ನೀವು ಹೋಗ್ತೀವಿ.
ಬಾಯ್ ಹಂಗ, ನಾವು ಇವತ್ತು ತುರಗಪ್ಪ ಫೋನ್ ಮಾಡಿ ಹೋಗ್ತೀನಿ ನಾನು. ಮತ್ತು ಬೆಳಗ್ಗೆ ನೀನು ಹೇಳ್ದೆ ಹೋಗ್ಬೇಡ ಅಂತ.
ಹೋಗ್ಬೇಡ.
ಇವತ್ತು ಬೆಳಗ್ಗೆ ತಿಂಡಿ ಪಲಾವ್ ಮಾಡ್ತಾಯಿದ್ದೀನಿ. ಅಪ್ಪನಿಗೆ ಪಲಾವ್ ಇತ್ತೀಚೆಗೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ಪ್ರತಿ ಸಲ ಬಂದ್ರೂ ಕೂಡ ಪಲಾವ್ ಮಾಡಿಸ್ತಾ ಇರ್ತಾರೆ. ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಮಾಮೂಲಿ ಖಾರ ಏನು ಮಸಾಲೆ ಏನು ರುಬ್ತಾ ಇಲ್ಲ, ಹಾಗೇ ಹಾಕಿ ಎಲ್ಲ ಡೈರೆಕ್ಟಾಗಿ ಹಾಕಿ ಮಾಡ್ತಾ ಇರೋದು. ಹಾಗೆ ಅವ್ರು ಹೆವಿ ಮಸಾಲೆ ಇದ್ದರೆ ತಿನ್ನೋದಿಲ್ಲ, ಫುಲ್ಲು ಸ್ಟ್ರಾಂಗಾಗಿರೋಗಿಲ್ಲ. ಹಾಗೆ ಅವರಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೋ ಹಾಗಿಲ್ಲ, <laughs> ಕೆಲವೊಂದು ಪದಾರ್ಥಗಳನ್ನು ಅವ್ರು ತಿನ್ನೋದಿಲ್ಲ.
ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ಪೂನ್ ಹಾಕಿದ್ದೀನಿ. ಈರುಳ್ಳಿ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಕೂಡ ರುಬ್ಬೋ ಹಾಗಿಲ್ಲ. ಹಾಗೆ ಅದಕ್ಕೆ ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನಂತರ ಒಗ್ಗರಣೆ ಆದಮೇಲೆ ಟೊಮೊಟೊ ಮತ್ತು ತರಕಾರಿಗಳನ್ನು ಹಾಕ್ಕೊಳ್ಳೋದು. ಹಾಗೆ ಅವರಿಗೆ ಬೇರೆ ಯಾವುದೇ ತರಕಾರಿ ಹಾಕಿದರೂ ಇಷ್ಟ ಆಗೋದಿಲ್ಲ, ಬರೀ ಕ್ಯಾರೆಟ್ ಮತ್ತು ಬೀನ್ಸು, ಟೊಮೊಟೊ ಇಷ್ಟೇ ಹಾಕಿರೋದು. ಅದಕ್ಕೆ ಸ್ವಲ್ಪ ಕಾಳುಗಳನ್ನು ನೆನೆಸ್ಬಿಟ್ಟು ಹಾಕಿದ್ದೀನಿ. ಕಡಲೆ ಬೀಜ, ಕಡಲೆಬೇಳೆ, ಬಟಾಣಿ, ಹಾಗೆ ಇನ್ನೊಂದು ತಿಂಗಳು ಕಾಳು ಅಂತ ಅದೊಂದು ಕಾಳು ಬರುತ್ತೆ, ಅದನ್ನು ಕೂಡ ಹಾಕಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡಿಕೊಂಡು ಒಗ್ಗರಣೆಲಿ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ನೀರು ಹಾಕಿ ಅದಕ್ಕೆ 2 ಸ್ಪೂನ್ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ. ನೀರು ಚೆನ್ನಾಗಿ ಕಾದಾದಮೇಲೆ ಅಕ್ಕಿನ ತೊಳೆದ್ಬಿಟ್ಟು ಹಾಕಿ ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 2 ವಿಷಲ್ ಕೂಗಿಸಿದ್ರೆ ಟೇಸ್ಟಿಯಾದಂತಹ ಪಲಾವ್ ರೆಡಿ ಆಗುತ್ತೆ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಕೂಡ ಅಮ್ಮನ ಮನೆಯಿಂದ ಬರುತ್ತೆ. ಇದು ಅಮ್ಮನ ಮನೆಯಿಂದ ಮೂರನೇ ವ್ಲಾಗ್ ಆಗ್ತಾ ಇದೆ. ಹಾಗೆ ಇವಾಗ ಎಲ್ಲರೂ ಕೂಡ ಬ್ಯಾಂಗಲ್ ಸ್ಟೋರಿಗೆ ಹೊರಟಿದ್ವಿ. ಅಜ್ಜಿ ಇಬ್ಬರು ಮೊಮ್ಮಕ್ಕಳಿಗೂ ಬಳೆ ತೊಡಸ್ಬೇಕಂತೆ. ಗೌರಿ ಹಬ್ಬಕ್ಕೆ ಬಂದಿರಲಿಲ್ಲ, ಗೌರಿ ಹಬ್ಬಕ್ಕೆ ಮಿಸ್ ಆಗಿತ್ತು. ಹಾಗಾಗಿ ಗೌರಿ ಹಬ್ಬಕ್ಕೂ ಕೂಡ ಬಳೆ ಕೊಡಿಸಿಲ್ಲ. ಇವಾಗ ತೊಡಸ್ಬೇಕು ಅಂತ ಇಬ್ಬರನ್ನು ಕರ್ಕೊಂಡು ಹೊರಟಿದ್ದಾರೆ. ನಾವು ನಾಲ್ಕು ಜನನೂ ಕೂಡ ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ದೀಕ್ಷೆ ಕೂಡ ಬರ್ತಾ ಇದ್ದಾನೆ. ಅವನಿಗೆ ಆ ಹುಡುಗ ಆಗಿರೋದ್ರಿಂದ ಸ್ಟಿಕ್ಕರ್ ಇಲ್ಲ, ಅನ್ಬಟ್ಟಿಲ್ಲ, ಏನೇನು ಇಲ್ಲ. ಅಜ್ಜಿ ನಂಗೆ ತೋರಿಸಲ್ವಾ ಅಜ್ಜಿ ಅಂತ ಕೇಳ್ತಾ ಇದ್ದೆ. ಇವಾಗ ಎಲ್ಲರೂ ಕೂಡ ಬ್ಯಾಂಗಲ್ ಸ್ಟೋರಿಗೆ ಹೋಗ್ತಾ ಇದ್ವಿ. ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹರ್ಷಿತಾ ಬೇಬಿದು ಬರ್ತಡೇ ಅಂತೆ, ವಿಶ್ ಮಾಡಿ ಅಂತ ಕಮೆಂಟ್ಸಲ್ಲಿ ಹಾಕಿದ್ರಿ. ಸ್ವಲ್ಪ ಲೇಟಾಗಿ ಇದು ವ್ಲಾಗ್ ಬರ್ತಾ ಇದೆ. ಹ್ಯಾಪಿ ಬರ್ಡೇ ಪುಟಾಣಿ.
ಹ್ಯಾಪಿ ಬರ್ತ್ಡೇ ಪುಟಾಣಿ.
ಏನಮ್ಮ? ಹರ್ಷಿತಾ, ಹಾಯ್.
ಬಾಯ್.
ಹರ್ಷಿತಾ ಬೇಬಿದು ಬರ್ಡೇ ಅಂತೆ. ರಾಯರ್ ನಿಮಗೆಲ್ಲದನ್ನು ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ, ಆಯಸ್ಸು, ನೆಮ್ಮದಿ ಜೀವನ, ವಿದ್ಯಾ, ಬುದ್ಧಿ ಎಲ್ಲದನ್ನು ಕೊಡಲಿ ಅಂತ ನಾನು ಕೂಡ ರಾಯರ ಹತ್ರ ಕೇಳ್ಕೊಳ್ತೀನಿ. ಹ್ಯಾಪಿ ಬರ್ಡೇ ಪುಟಾಣಿ. ವಿಶ್ ಮಾಡು, happy birthday.
Happy birthday Harshita.
Harshita. ಅಮ್ಮ ನೋಡುತ್ತೆ ಇದನ್ನ, ವ್ಲಾಗ್ ನೋಡುತ್ತೆ ಅಮ್ಮ. ಮಳೇಲಿ ಕುಣಿತಾ ಇದೆಯಾ? ಸ್ವಾನೆ ಬರ್ತೈತೆ. ದೀಕ್ಷಿ, ಇದನ್ನ ಅಮ್ಮ ನೋಡುತ್ತೆ. ರೋಸು, ಇದನ್ನ ಅಮ್ಮ ನೋಡುತ್ತೆ.
ಅಜ್ಜಿ ಇತ್ಲಲ್ಲಿ ಬಿಟ್ಟಿತ್ತಲ್ಲ, ಅದ್ ಕುಯ್ಕೊ ಬಂದೆ.
ಬಾ. ಫೋನಲ್ಲಿ ಹೇಳಕ್ ಹೋದ್ರೆ ಬೈತ್ಯಾ, ಈಗ ಅಮ್ಮ ವ್ಲಾಗ್ ನೋಡಿ ಬೈಯುತ್ತೆ. ಮಳೇಲಿ ಕುಣಿತಾ ಇದ್ದಾಳೆ ನೋಡು ಇಲ್ಲಿ.
ಅಮ್ಮ.
ಎಲ್ಲಿ ಹೋಗ್ತಿ ಲಡ್ಡು? ನೀನ್ ಬೇಡ ಹೋಗು, ನೀನ್ ಬೇಡ ಹೋಗು. ತರ್ಲೆ ಸುಬ್ಬ. ಲಡ್ಡು, ಎಲ್ಲಿಗೆ ಹೊರಟಿಯಾ? ಎಲ್ಲಿಗೆ ಹೊರಟಿಯಾ?
ಬಳೆ ತೊಡಸ್ಕೊಳಕ್ ಹೋಗ್ತಾ ಇದೆಯಾ? ಬಳೆ ಇಷ್ಟನಾ ನಿನಗೆ? ಅಮ್ಮ ನೋಡುತ್ತೆ, ನೀನು ಆಡು ನೀನು.
ಇಲ್ಲಿವರೆಗೂ ನಾನು ಇಲ್ಲ, ಇಲ್ಲಿ ನಿಂತ್ಕೊಂಬ ಇಲ್ಲಿ ಅಮ್ಮ ತಕ ಹೊಡ್ಬೇಕು. 1, 2, 3, 4. ಇನ್ನೊಂದ್ಸಲ ಈ ಕಡೆಯಿಂದ. ಬಾಪ್ಪ, ಮಾಡು. 1,
2, 3, 4,
4, 5. ಮತ್ತೆ ಇದು ಈ ತರ ಈ ತರ ಮಾಡಿ, ಈ ತರ ಹಿಂಗೆ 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 ಕಾಲ್ ಕೂರ್ಸ್ಬೇಕು, ಕಾಲ್ ಕೂರ್ಸ್ಬೇಕು.
ದೀಕ್ಷೆ ಕಣ್ಣಿಗೆ ಮಿಸ್ ಆಗಿ ನಿತ್ಯ ಗೆಟ್ಟಿದ. ಅದಕ್ಕೆ ಲಹರಿ ನೀರು ತಗೊಂಡು ಬಂದು ಮುಖ ಒರೆಸಿ ಅಳಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರೋದು. ಅವಳಿಗಂತೂ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬಹುದು. ದಿವಾನ್ ಕಾಟ್ ಮೇಲೆ ಮಲಗಿದರೆ ಅಕಸ್ಮಾತ್ ಸಂಜೆ ಟೈಮ್ ಹಂಗೆ ನಿದ್ದೆ ಮಾಡಿದರೆ ಕರ್ಕೊಂಡು ಬಂದಮ್ಮ ರೂಮಿಗೆ ಮಂಗ್ಸಮ್ಮ, ಚಿನ್ನಿ ಬೀಳ್ತಾಳೆ ಬೀಳ್ತಾಳೆ ಅಂತ ಹೇಳೋದು. ಅಷ್ಟು ಕೇರ್ ಮಾಡ್ತಾಳೆ, ಎಲ್ಲರೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾಳೆ. ಹಾಗೆ ನನಗೆ ಕಾಯಿಲೆ ಆದಾಗಲೂ ಕೂಡ ಯಾವ ರೀತಿಯಾಗಿ ನೋಡ್ಕೊಂಡಿದ್ಲು ಅಂತ ನಿಮಗೆ ಹಿಂದಿನ ವ್ಲಾಗಲ್ಲಿ ಕೂಡ ಹೇಳಿದ್ದೆ. ಪಕ್ಕಕ್ಕೆ ಊಟ ಎಲ್ಲ ತೊಗೊಂಡು ಬಂದು ಕೊಡೋಳು, ನೀರು ತೊಗೊಂಬಂದು ಕೊಡೋಳು, ತಿಂದಾದಮೇಲೆ ತಟ್ಟೆ ತೊಗೊಂಡೋಗಿ ಕಿಚನ್ಗೆ ಇಟ್ಟು ಬರೋಳು. ಅಷ್ಟು ಚೆನ್ನಾಗಿ ನೋಡ್ಕೊತಾಳೆ. ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಒಳ್ಳೆ ಬುದ್ಧಿ ಇದೆ. ಹಾಗೆ ಇವಾಗ ಎಲ್ಲರೂ ಕೂಡ ಬಳೆ ಅಂಗಡಿಗೆ ಬಂದಿದ್ವಿ. ಅಮ್ಮ ಗೌರಿ ಹಬ್ಬದಲ್ಲಿ ನಿತ್ಯಾಗೆ ಲಡ್ಡುಗೆ ಬಳೆ ಕೊಡಿಸಿರ್ಲಿಲ್ಲ, ಅವ್ರ ಸೈಜ್ ಗೊತ್ತಾಗಲಿಲ್ಲ ಅಂತ ನಮಗೆ ಮಾತ್ರ ತಂದಿದ್ರು. ನಿಮಗೆ ಮಾತ್ರ ಕೊಡಿಸಿದ್ದೀನಿ, ಮೊಮ್ಮಕ್ಳಿಗೆ ಕೊಡಿಸಿಲ್ಲ ಅಂತ ಈಗ ಕರ್ಕೊಂಡೋಗಿ ಆ ಇಬ್ಬರಿಗೂ ಬಳೆ ಕೊಡಿಸ್ತಾಯಿದ್ರು. ದೀಕ್ಷೆಗೆ ಇನ್ನೇನು ಬಳೆ ತೊಡಿಸೋ ಹಾಗಿಲ್ಲ. ಅವನಿಗೆ ಏನು ಆಟ ಸಾಮಾನು ಬೇಕು, ಹಾಗೆ ಅವ್ನು ತಿನ್ನೋದಕ್ಕೆ ಏನು ಕೇಳ್ತಾರೆ ಅದನ್ನು ಕೊಡಿಸಿ ಬೇಕ್ರಿ ಹತ್ರ ಎಲ್ಲ ಕೊಡಿಸ್ಕೊಂಡು ಇವಾಗ ಮನೆಗೆ ಕರ್ಕೊಂಡು ಹೊರಟ್ರು. ಹಾಗೆ ನಿತ್ಯಾಗೆ ಅಷ್ಟು ಸೈಜ್ ಕರೆಕ್ಟಾಗಿ ಸಿಗಲಿಲ್ಲ, ಆ ಲಡ್ಡುಗೆ ಸಿಕ್ತು. ಲಡ್ಡುಗಲ್ಲೇ ಬಳೆ ಹಾಕ್ಸಿದ್ವಿ. ಲಡ್ಡುಗಂತೂ ಸಿಕ್ಕಾಪಟ್ಟೆ ಖುಷಿ ಅಂತ ಹೇಳ್ಬೋದು ಬಳೆ ಹಾಕ್ಸಿದ್ಮೇಲೆ. ಹೆಣ್ಮಕ್ಳು ಅಂದರೆ ಹಾಗೆ ಅನಿಸುತ್ತೆ. ಮಮ್ಮಿ ಸ್ಟಿಕ್ಕರ್ ಕೊಡಿಸು ಅಂತ ಕೇಳಿದ್ಲು, ಸ್ಟಿಕ್ಕರ್ ಕೊಡಿಸಿದ್ವಿ. ನೈಲ್ ಪಾಲಿಶ್ ಆಗಿರ್ಬೋದು, ಮಮ್ಮಿ ಲಿಫ್ಟಿಗೆ ಬೇಕಂತಾಳೆ. ಈ ಚಿಕ್ಕ ವಯಸ್ಸಿಗೆ ಲಿಫ್ಟಿಗೆ ಬೇಡ ಅಂತ ಅದನ್ನೆಲ್ಲ ಏನು ಹಚ್ಚೋದಿಲ್ಲ. ಆ ಕ್ರೀಮ್ ಬೇಕು, ಪೌಡರ್ ಬೇಕು, ಬಳೆ ಬೇಕು, ಹಾಗೆ ರಿಬ್ಬನ್ ಬೇಕು, ಕ್ಲಿಪ್ ಬೇಕು, ಈ ರೀತಿಯಾಗಿ ನೈಲ್ ಪಾಲಿಶ್ ಬೇಕು, ಪ್ರತಿ ಒಂದನ್ನು ಕೇಳ್ತಾಳೆ. ಆದರೆ ದೀಕ್ಷೆ ಕೇಳೋದೇ ಬೇರೆ. JCB tractor ಬೇಕು ನನಗೆ, ತಿನ್ನೋದಕ್ಕೆ ಏನಾದರೂ ಬೇಕು, ಆಟ ಸಾಮಾನು ಬೇಕು, ಆ ರೀತಿಯಾಗಿ ದೀಕ್ಷೆ ಕೇಳ್ತಾನೆ. ಹೆಣ್ಮಕ್ಳು ಕೇಳೋದಕ್ಕೂ ಗಂಡು ಮಕ್ಕಳು ಕೇಳೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಲ್ವಾ. ಲಡ್ಡುಗಂತೂ ಆ ಬಳೆ ತೊಡಿಸಿದ ಮೇಲೆ ಮನೇಲೂ ಅಷ್ಟೇ ನಿಧಾನ ಕೂತ್ಕೊಳ್ತಾಳೆ. ಯಾಕೆಂದರೆ ಮಮ್ಮಿ ಬಿದ್ದರೆ ಏಟಾಗುತ್ತೆ ಮಮ್ಮಿ ಅಂತ. ನಾನು ಹೇಳಿದ್ದೆ ಬಿದ್ದರೆ ಒಡೆದೋಗುತ್ತೆ ಲಹರಿ, ಹಾಗೆಲ್ಲ ಓಡಾಡೋಂಗಿಲ್ಲ ಜೋರಾಗಿ ಅಂತ ಹೇಳ್ಬಿಟ್ಟಿದ್ದೀನಿ. ಅದನ್ನು ಕೇಳಿ ತುಂಬ ಚೆನ್ನಾಗಿ ಸೇಫಾಗಿ ಬಳೆ ನೋಡ್ಕೊಳ್ತಾ ಇದ್ದಾಳೆ. ಅವಳಿಗೆ ಗ್ರೀನ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಗ್ರೀನ್ ಕಲರ್ ಬಳೆಯನ್ನು ಕೊಡಿಸಿದ್ವಿ. ಅಂದರೆ ಗಾಜಿನ ಬಳೆ ಎಲ್ಲ ನಾನು ಡೈಲಿ ಹಾಕೋದಿಲ್ಲ, ಮಿಸ್ಸಾಗಿ ಏನಾದರೂ ಬಿದ್ದರೆ ಕೈಗೆ ಏಟಾಗುತ್ತೆ ಅಂತ ಇಷ್ಟಪಟ್ಲು. ಮೆಟಲ್ ಬಳೆ ಬೇಡ, ಇದೇ ಬೇಕಂತ ಹೇಳಿದ್ಲು, ಹಾಗಾಗಿ ಗಾಜಿನ ಬಳೆ ಕೊಡಿಸಿದ್ವಿ.
ನಾವು ಬೇರೆ ಕಡೆ ಎಲ್ಲೇ ಹೋದ್ರೂ ಇಲ್ಲಿ ಬಂದಾಗಿದೆ ಅಂಗಡೀಲಿ ತೊಗೊಂಡೋಗೋದು. ತುಂಬ ಚೆನ್ನಾಗಿ ಬಳೆಯನ್ನು ಕೊಡ್ತಾರೆ. ಡೈಲಿ ಯೂಸಿಗಾಗಿರ್ಬೋದು, ಗಟ್ಟಿ ಬಳೆ ಕೊಡ್ತಾರೆ. ಹಾಗೆ ನಮಗೆ ಯಾವ ಥರ ಬಳೆ ಬೇಕು ಆ ಥರ ಬಳೆ ಇಲ್ಲಿ ಸಿಗುತ್ತೆ. ಅಂದರೆ ಡೈಲಿ ಯೂಸಿಗೆಲ್ಲ ಇದು ಇಲ್ಲೇ ತೊಗೊಂಡೋಗೋದು. ಬೇರೆ ಥರ ಏನಾದರೂ ಬೇರೆ ಥರ ಸೀರೆಗೆಲ್ಲ ಮ್ಯಾಚಿಂಗ್ ಬೇಕಂತಂದರೆ ಬಾಣಾವರ ಹೋಗ್ತೀವಲ್ಲ, ಅಲ್ಲಿ ತೊಗೊಳ್ತೀವಿ. ಡೈಲಿ ಯೂಸಿಗೆ ಇಲ್ಲೇ ತೊಗೊಳ್ಳೋದು. ಇವಾಗ ತೊಗೊಂಡು ಮನೆಗೆ ಬಂದ್ವಿ.
ಲಹರಿ, ನಡೀರಿ, ಒಳಗೆ ಹೋಗೋಣ ಎಲ್ಲವ. ಮಿಂಚುತೈತೆ, ಬರ್ರಿ ಒಳಗೆ ಹೋಗೋಣ.
ಅಮ್ಮ.
ದೀಕ್ಷಿನ ಒಳಗೆ ಹೋಗ್ತೀನಿ ಈಗ. ದೀಕ್ಷಿ. ಹಾಂ.
ನಮ್ಮ ಪುಟಾಣಿ ನೋಡೋದೇ ಚಂದ. ಒಂದು ಪುಟಾಣಿ ಕರು, ನಾಯಿ ಮರಿ ಆಗಿರ್ಬೋದು, ಬೆಕ್ಕಿನ ಮರಿ ಆಗಿರ್ಬೋದು, ಅಥವಾ ಚಿಕ್ಕ ಪಕ್ಷಿಗಳೇ ಆಗಿರ್ಬೋದು, ಅಥವಾ ಕರುನೇ ಆಗಿರ್ಬೋದು. ಚಿಕ್ಕ ಕರುಗಳಲ್ಲಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅವ್ರು ಆಟ ಆಡೋದನ್ನು ನೋಡೋದೇ ಒಂದು ಚಂದ. ಹಾಗೆ ಇನ್ನೂ ಮೇವು ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ತಿನ್ನೋದಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಬಿಚ್ಚಿಬಿಟ್ರೆ ಚೆನ್ನಾಗಿ ಆಟ ಆಡ್ತಾಳೆ. ಅವ್ರ ಅಮ್ಮ ಬಂದಿದ ತಕ್ಷಣ ಹೋಗ್ತಾಳೆ. ಅವ್ರ ಅಮ್ಮ ಹೊಡ್ಕೊಂಡು ಹೋಗ್ಬೇಕಾದ್ರೆ ಕೂಗ್ತಾ ಇರ್ತಾಳೆ. ಅದನ್ನೆಲ್ಲ ನೋಡಿದಾಗ ಸೇಮ್ ಪಾಪು ನೋಡ್ದಂಗೆ ಅಂತ ಅನಿಸುತ್ತೆ. ಹಾಗೆ ಅಡುಗೆಗೆ ಕಾಯಿ ಬೇಕು ಅಂತ ಅಮ್ಮ ಕಾಯಿ ಸುಲಿಸ್ಕೊಳ್ತಾ ಇದ್ರು. ಒಟ್ಟಿಗೆ ಒಂದು ಎರಡು ಮೂರು ಸುಲ್ಸಿಟ್ಕೊಂಡ್ರೆ ಯಾವಾಗ ಬೇಕು ಆವಾಗ ಏನಾದ್ರೂ ಮಾಡ್ಕೊಳ್ಬಹುದು ಅಂತ. ನಮ್ಮ ಕಡೆ ಹೇಗೆ ಅಂತಂದರೆ, ಹಳ್ಳಿಗಳಲ್ಲಿ ಚೆನ್ನಾಗಿ ತೋಟ ಎಲ್ಲ ಇರುತ್ತಲ್ಲ, ಅಂದರೆ ಜಾಸ್ತಿ ಇಲ್ಲ ಅಂದ್ರೂ ಮನೆಗಾಗಿ ಉಳ್ಕೊಳ್ಳೋವಷ್ಟಾದ್ರೂ ಇದ್ದೇ ಇರುತ್ತೆ. ಹಾಗಾಗಿ ಯಾವುದೇ ಅಡುಗೆ ತಿಂಡಿಗಾದ್ರೂ ಕೂಡ ತೆಂಗಿನಕಾಯಿನ ಆಲ್ಮೋಸ್ಟ್ ಎಲ್ಲದಕ್ಕೂ ಬಳಸ್ತೀವಿ. ಹಾಗಾಗಿ ತೆಂಗಿನಕಾಯಿ ಇಲ್ಲದೆ ನಾವು ಏನನ್ನು ಕೂಡ ಮಾಡೋದಿಲ್ಲ ಅನ್ನೋ ರೀತಿಯಾಗಿ ಅದಕ್ಕೆ ಹೊಂದ್ಕೊಂಡಿರ್ತೀವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಅಂದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.